ಇವತ್ತಿನ ವಿಡಿಯೋದಲ್ಲಿ ನಾನು ಇಪ್ಪತ್ತೊಂದು ದಿನ ಗಣಪತಿ ಪೂಜೆಯನ್ನು ಯಾವ ರೀತಿಯಾಗಿ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಈ ಗಣಪತಿ ಪೂಜೆಯನ್ನು ಮಾಡೋದ್ರಿಂದ ನೀವೇನು ಅಂದ್ಕೊಂಡಿರ್ತೀರಾ, ಆ ಕೆಲಸ ಖಂಡಿತವಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಆದರೆ ಇದನ್ನು ಮಾಡೋದಕ್ಕೆ ಶ್ರದ್ಧೆ, ಭಕ್ತಿ ಮತ್ತು ನಂಬಿಕೆ ತುಂಬಾ ಬೇಕಾಗುತ್ತೆ. ನನಗೆ ಇದು ಒಳ್ಳೆಯದಾಗಿದೆ ಮತ್ತು ನಾನು ಅಂದ್ಕೊಂಡಿರೋದೆಲ್ಲ ನೆರವೇರಿದೆ. ಸೊ ಹಾಗಾಗಿ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ನೀವು ಸಹ ಇಷ್ಟ ಇದ್ದರೆ ಇದನ್ನು ಗಣಪತಿ ಹಬ್ಬದಿಂದನೇ ಮಾಡಬೇಕು. ಇವತ್ತಿಂದನೇ ಸ್ಟಾರ್ಟ್ ಮಾಡಿ. ಯಾವ ರೀತಿಯಾಗಿ ಮಾಡಬೇಕು, ಏನು ಪ್ರೊಸೀಜರ್ ಅಂತ ಹೇಳ್ಕೊಡ್ತೀನಿ. ಈ ಪೂಜೆಯನ್ನು ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೂ ಯಾರು ಬೇಕಾದರೂ ಮಾಡ್ಬೋದು. ತುಂಬ ಸುಲಭವಾಗಿ, ತುಂಬ ಈಸಿಯಾಗಿ ಮಾಡ್ಬೋದು. ಮೊದಲಿಗೆ ಈ ರೀತಿಯಾಗಿ ನಮ್ಮ ಮುಷ್ಟಿಯಲ್ಲಿ ಇಟ್ಕೊಳ್ಳುವಷ್ಟು ಆಗುವಂತಹ ಗಣಪತಿ ವಿಗ್ರಹನ ತಗೋಬೇಕಾಗುತ್ತೆ. ನಾನಿಲ್ಲಿ ಬೆಳ್ಳಿ ವಿಗ್ರಹನ ತಗೊಂಡಿದ್ದೀನಿ. ಈ ರೀತಿಯಾಗಿ ಒಂದು ಚಿಕ್ಕ ಪ್ಲೇಟ್ ಮೇಲೆ ಅರಿಶಿನ ಕುಂಕುಮವನ್ನೆಲ್ಲ ಇಟ್ಟು ರೆಡಿ ಮಾಡ್ಕೋಬೇಕಾಗುತ್ತೆ. ನಂತರ ಇದಕ್ಕೆ ಇಪ್ಪತ್ತೊಂದು ರೂಪಾಯಿ ನೋಟನ್ನು ತಗೊತಾ ಇದ್ದೀನಿ. ಎರಡು ಹತ್ತತ್ತು ರೂಪಾಯಿ ನೋಟು ಮತ್ತು ಒಂದು ರೂಪಾಯಿ ಕಾಯಿನ ಟೋಟಲಾಗಿ ಇಪ್ಪತ್ತೊಂದು ರೂಪಾಯಿನ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಅಕ್ಕಿ ಮತ್ತು ಹೂವು ಬೇಕಾಗುತ್ತೆ. ಇಲ್ಲಿ ನೀವು ಮಲ್ಲಿಗೆ ಹೂವನ್ನಾದರೂ ತಗೋಬೋದು, ಇಲ್ಲ ಈ ರೀತಿಯಾಗಿ ಗುಲಾಬಿಯ ದಳಗಳನ್ನಾದರೂ ಸಹ ಯೂಸ್ ಮಾಡ್ಬೋದು. ನಾನಿಲ್ಲಿ ಮಲ್ಲಿಗೆ ಹೂವು ಇರಲಿಲ್ಲ, ಹಾಗಾಗಿ ಇವತ್ತು ಗುಲಾಬಿಯ ದಳವನ್ನು ಯೂಸ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ಗುಲಾಬಿ ದಳಗಳನ್ನು ನೀಟಾಗಿ ಬಿಡಿಸ್ಕೊಂಡು ಈಗ ಇದನ್ನು ಇಪ್ಪತ್ತೊಂದು ಗುಲಾಬಿ ದಳಗಳನ್ನು ತಗೋಬೇಕಾಗುತ್ತೆ. ನೀವೇನಾದ್ರು ಮಲ್ಲಿಗೆ ಹೂವಲ್ಲಿ ಮಾಡ್ತೀರಾ ಅಂದರೆ ಮಲ್ಲಿಗೆ ಹೂವನ್ನು ಸಹ ಇಪ್ಪತ್ತೊಂದು ಮಲ್ಲಿಗೆ ಹೂವುಗಳನ್ನು ತಗೋಬೇಕಾಗುತ್ತೆ. ಈ ರೀತಿಯಾಗಿ ನೀಟಾಗಿ ಚೆನ್ನಾಗಿರೋದನ್ನು ನೋಡಿಕೊಂಡು ಇಪ್ಪತ್ತೊಂದು ಗುಲಾಬಿ ದಳಗಳನ್ನು ತಗೊಳ್ಳಿ. ಈ ಪೂಜೆಯನ್ನು ಮಾಡಿ ನಿಜ ಖಂಡಿತ ಒಳ್ಳೆಯದಾಗುತ್ತೆ. ನನಗೆ ಹೇಳಬೇಕಂದ್ರೆ ತುಂಬಾ ಇಷ್ಟ ಗಣಪತಿ. ಸೊ ಹಾಗಾಗಿ ಈ ಗಣಪತಿ ಪೂಜೆನ ಮಾಡೋದಕ್ಕೆ ನನಗೆ ಒಬ್ಬಳು ಫ್ರೆಂಡು ಹೇಳಿದ್ಲು. ಸೊ ನಾನು ಇದನ್ನು ಟ್ರೈ ಮಾಡಿದೆ, ಪೂಜೆನ ಮಾಡಿ ನನಗೆ ತುಂಬಾ ಒಳ್ಳೆಯದಾಗಿದೆ. ಸೊ ಈ ರೀತಿಯಾಗಿ ನೀವು ಕಂಟಿನ್ಯೂಸ್ ಇಪ್ಪತ್ತೊಂದು ದಿವಸ ಒಂದು ದಿನ ಬಿಡದೆ ಪೂಜೆ ಮಾಡಬೇಕಾಗುತ್ತೆ. ಈ ಪೂಜೆ ಮಾಡುವಾಗ ಯಾವುದೇ ರೀತಿ ನಾನ್ ವೆಜ್ ಎಲ್ಲ ಸೇವಿಸೋಕ್ಕೆ ಹೋಗಬೇಡಿ. ಅದಾದಮೇಲೆ ಈ ರೀತಿಯಾಗಿ ಗರಿಕೆಯನ್ನು ತೊಗೊಂಡು ಬಂದು ನೀಟಾಗಿ ವಾಶ್ ಮಾಡಿಕೊಂಡು ಇದನ್ನು ಸಹ ನೀಟಾಗಿ ಬಿಡಿಸ್ಕೊಳ್ತಾ ಇದ್ದೀನಿ. ಒಟ್ಟಿನಲ್ಲಿ ಡೈಲಿ ನೀವು ಸ್ನಾನ ಮಾಡಿದ ತಕ್ಷಣ ಈ ಪೂಜೆಯನ್ನು ಮಾಡಬೇಕಾಗುತ್ತೆ. ಯಾವುದೇ ಒಂದು ಟೈಮಿಂಗ್ಸಲ್ಲಾದರೂ ನೀವು ಮಾಡ್ಬೋದು ಈ ಪೂಜೆನ. ಇದೇ ಟೈಮಿಂಗ್ಸಲ್ಲಿ ಮಾಡಬೇಕು ಅಂತ ಏನಿಲ್ಲ, ಅದು ನಿಮ್ಮ ಇಷ್ಟ. ನೀವೇನಾದರೂ ಬೆಳಿಗ್ಗೆನೇ ಮಾಡ್ತೀರಾ ಅಂದರೆ ಬೆಳಿಗ್ಗೆ ಮಾಡ್ಬೋದು, ಇಲ್ಲ ಈವ್ನಿಂಗ್ ಆದರೆ ಈವ್ನಿಂಗ್ ಮಾಡ್ಬೋದು. ನಂತರ ಈ ರೀತಿಯಾಗಿ ನೀಟಾಗಿ ಬಿಡಿಸ್ಕೊಂಡು ಈಗ ಒಂದೊಂದೇ ಗರಿಕೆಯನ್ನು ಈ ರೀತಿಯಾಗಿ ಜೋಡಿಸ್ಕೋಬೇಕಾಗುತ್ತೆ. ಇಲ್ಲಿ ಟೋಟಲ್ ಆಗಿ ಇಪ್ಪತ್ತೊಂದು ಗರಿಕೆಯನ್ನು ಜೋಡಿಸ್ಕೋಬೇಕಾಗುತ್ತೆ. ಇಪ್ಪತ್ತೊಂದು ಹೂವಿನ ದಳವನ್ನು ಜೋಡಿಸ್ಕೊಂಡ್ವಿ. ಅದಾದಮೇಲೆ ಈ ರೀತಿಯಾಗಿ ಇಪ್ಪತ್ತೊಂದು ಗರಿಕೆಯನ್ನು ಸಹ ನೀವು ಈ ರೀತಿಯಾಗಿ ಜೋಡಿಸ್ಕೋಬೇಕಾಗುತ್ತೆ.
ನೀವು ಮೊದಲೇ ಈ ರೀತಿಯಾಗಿ ಗರಿಕೆಯನ್ನು ತೊಗೊಂಡು ಬಂದು ನೀಟಾಗಿ ಜೋಡಿಸಿ ಕಟ್ಟಿ ಒಂದು ಕವರ್ನಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೋಬೋದು. ನೀವು ಒಂದ್ಸರಿ ಈ ರೀತಿಯಾಗಿ ಇಪ್ಪತ್ತೊಂದು ಇಪ್ಪತ್ತೊಂದು ಜೋಡಿಸಿ ಒಂದು ದಾರವನ್ನು ಕಟ್ಟಿ ಇಟ್ಕೊಂಡ್ರೆ ನಿಮಗೆ ಸುಮಾರು ಒಂದು ವಾರದವರೆಗೂ ಬರುತ್ತೆ. ಪೂಜೆ ಮಾಡುವಾಗ ನಿಮಗೆ ಟೈಮ್ ಇರೋದಿಲ್ಲ ಈ ರಕ ಮಾಡ್ಕೊಳ್ಳೋಕ್ಕೆ ಅಂದರೆ ಖಂಡಿತವಾಗಿ ಒಮ್ಮೆಲೆ ಮಾಡಿಕೊಂಡು ಈ ರೀತಿಯಾಗಿ ಒಂದು ವಾರಕ್ಕೆ ಆಗೋವರೆಗೂ ನೀವು ಇಟ್ಕೋಬಹುದು. ಕರೆಕ್ಟಾಗಿ ಎಲ್ಲವನ್ನು ಇಪ್ಪತ್ತೊಂದೇ ತಗೋಬೇಕಾಗುತ್ತೆ. ನೋಡಿ, ಈಗ ಇಪ್ಪತ್ತೊಂದು ಗರಿಕೆಯನ್ನು ತಗೊಂಡಿದ್ದೀನಿ. ಈಗ ಇದನ್ನು ಒಂದು ದಾರದ ಸಹಾಯದಿಂದ ಕಟ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಟೈಟಾಗಿ ಒಂದು ದಾರದ ಸಹಾಯದಿಂದ ಕಟ್ಕೊಳ್ಳಿ. ನೋಡಿ, ಈಗ ಇದು ಗರಿಕೆನೂ ಸಹ ರೆಡಿಯಾಗಿದೆ. ಹೂವಿನ ದಳ, ಗರಿಕೆ ಹಾಗೂ ಅಕ್ಷತೆ ಕಾಳು. ಇದನ್ನು ನೋಡ್ತಾ ಇರ್ಬೋದು, ನಾರ್ಮಲ್ ಅಕ್ಕಿ ಇರುತ್ತಲ್ವ, ಅದನ್ನು ಈ ರೀತಿಯಾಗಿ ಇಪ್ಪತ್ತೊಂದು ಅಕ್ಷತೆ ಕಾಳುಗಳನ್ನು ತಗೋಬೇಕಾಗುತ್ತೆ. ಈ ರೀತಿಯಾಗಿ ಕೌಂಟ್ ಮಾಡಿ ನೀವು ಇಪ್ಪತ್ತೊಂದು ಅಕ್ಕಿ ಕಾಳುಗಳನ್ನಷ್ಟೇ ತಗೋಬೇಕಾಗುತ್ತೆ. ಇನ್ನು ನನ್ನ ಚಾನಲ್ನಲ್ಲಿ ಸುಮಾರು ವ್ಲಾಗ್ಗಳನ್ನು ಅಪ್ಲೋಡ್ ಮಾಡಿದ್ದೀನಿ, ನೋಡಿ ಹೇಗಿದೆ ಕಮೆಂಟ್ ಮೂಲಕ ತಿಳಿಸಿ. ಅದಲ್ಲದೆ ಕುಕ್ಕಿಂಗ್ ವಿಡಿಯೋಗಳನ್ನು ಸಹ ಅಪ್ಲೋಡ್ ಮಾಡಿದ್ದೀನಿ. ಈಗ ನೋಡ್ತಾ ಇರ್ಬೋದು, ಇಪ್ಪತ್ತೊಂದು ಅಕ್ಷತೆ ಕಾಳನ್ನು ಸಹ ರೆಡಿ ಮಾಡಿಕೊಂಡು ಈಗ ಒಂದರಲ್ಲಿ ಜೋಡಿಸ್ಕೊಂಡಿದ್ದೀನಿ ಈ ರೀತಿಯಾಗಿ ಪ್ಲೇಟ್ ಮೇಲೆ. ಈಗ ನಾನು ಇಪ್ಪತ್ತೊಂದು ರೂಪಾಯಿ ತೊಗೊಂಡಿದ್ದಲ್ಲ, ಅದನ್ನು ಈ ರೀತಿಯಾಗಿ ಒಂದು ಪ್ಲೇಟಿನ ಕೆಳಗಡೆ ದೇವರ ಮುಂದೆ ಇಡ್ತಾ ಇದ್ದೀನಿ ಗಣಪತಿ ಹತ್ರ. ನಂತರ ಅದರ ಮೇಲೆ ಒಂದು ಹೂವನ್ನು ಇಡ್ತಾ ಇದ್ದೀನಿ. ಈ ರೀತಿಯಾಗಿ ದೇವರ ಮುಂದೆ ಒಂದು ದೀಪವನ್ನು ಹಚ್ಚಬೇಕಾಗುತ್ತೆ ಗಣಪತಿಯ ಮುಂದೆ. ಅದಾದಮೇಲೆ ಮನೆಯ ದೇವರಿಗೂ ಸಹ ದೀಪವನ್ನು ಹಚ್ಚಿ ನಂತರ ಈ ರೀತಿಯಾಗಿ ಅರಿಶಿನವನ್ನು ತಗೊಳ್ಳಿ. ಈ ಅರಿಶಿನವನ್ನು ನಾವು ಇಪ್ಪತ್ತೊಂದು ಬಾರಿ ಓಂ ಗಂ ಗಣಪತಿಯೇ ನಮಃ ಅಂತ ಹೇಳ್ಕೊಂಡು ಇಪ್ಪತ್ತೊಂದು ಸಾರಿ ಅರಿಶಿನವನ್ನು ಹಾಕೋಬೇಕಾಗುತ್ತೆ. ಓಂ ಗಂ ಗಣಪತಿಯೇ ನಮಃ ಅಂತಲೇ ಹೇಳಿ ಸಾಕು. ನಂತರ ಇದಾದಮೇಲೆ ಕುಂಕುಮವನ್ನು ಸಹ ಅದೇ ರೀತಿಯಾಗಿಯೇ ಮಂತ್ರವನ್ನು ಹೇಳ್ಕೊತ ಹಾಕಿ ನಂತರ ಗರಿಕೆಯನ್ನು ಇಡಬೇಕಾಗುತ್ತೆ ಪಕ್ಕದಲ್ಲಿ. ಯಾವುದಾದರೂ ಒಂದು ಗಣೇಶನ ಮಂತ್ರವನ್ನು ಹೇಳ್ಕೊತ ಈ ರೀತಿಯಾಗಿ ಇಡಿ. ನಂತರ ನಾವು ಈಗಾಗಲೇ ಬಿಡಿಸಿಟ್ಕೊಂಡಿರುವಂಥ ಹೂವಿನ ದಳ ಏನಿರುತ್ತಲ್ಲ, ಇಪ್ಪತ್ತೊಂದು ಹೂವಿನ ದಳ, ಅದನ್ನು ಸಹ ಈ ರೀತಿಯಾಗಿ ಗಣಪತಿಗೆ ಸಮರ್ಪಿಸಬೇಕಾಗುತ್ತೆ. ನಾನು ಮೊದಲೇ ಹೇಳಿದಾಗೆ ನೀವಿಲ್ಲಿ ಮಲ್ಲಿಗೆ ಹೂವನ್ನು ಸಹ ಯೂಸ್ ಮಾಡಬಹುದು. ಡೈಲಿ ಇದೇ ರೀತಿಯಾಗೇ ನೀವು ಪ್ರೊಸೀಜರಲ್ಲೇ ಮಾಡಬೇಕಾಗುತ್ತೆ.
ನಂತರ ಕೊನೆಯಲ್ಲಿ ಅಕ್ಷತೆ ಕಾಳನ್ನು ಹಾಕ್ತಾ ಇದ್ದೀನಿ ದೇವ್ರಿಗೆ. ನೀವು ಪೂಜೆ ಮಾಡುವಾಗ ದೇವ್ರಿಗೆ ಏನಾದರೂ ನೈವೇದ್ಯವನ್ನು ಸಮರ್ಪಿಸ್ಬೋದು, ಇಲ್ಲ ಅಂದರೂ ನಡೆಯುತ್ತೆ. ನಾನಿಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಬೆಲ್ಲವನ್ನು ಇಟ್ಟು ದೇವರಿಗೆ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಅದಾದಮೇಲೆ ನೀಟಾಗಿ ದೇವರಿಗೆ ಪೂಜೆಯನ್ನು ಸಲ್ಲಿಸಬೇಕಾಗುತ್ತೆ. ನೀವು ಮನಸ್ಸಿನಲ್ಲಿ ಏನು ಅಂದ್ಕೊಂಡಿರ್ತೀರ ಅದನ್ನು ಅಂದ್ಕೊಂಡು ಈ ರೀತಿಯಾಗಿ ದೇವರ ಪೂಜೆಯನ್ನು ಮಾಡಿ ಖಂಡಿತವಾಗಿ ಹಾಗೆ ಆಗುತ್ತೆ. ಈ ಪೂಜೆಯನ್ನು ಮಾಡಲಿಕ್ಕೆ ನಿಮಗೆ ಮೇನ್ ಶ್ರದ್ಧೆ, ಭಕ್ತಿ ಮತ್ತು ನಂಬಿಕೆ ಇರಬೇಕು ಅಷ್ಟೇ. ಇದೇ ರೀತಿಯಾಗಿ ನೀವು ಡೈಲಿ ಇಪ್ಪತ್ತೊಂದು ದಿವಸ ಕಂಟಿನ್ಯೂಸ್ ಆಗಿ ನಾನು ತೋರಿಸಿದಂತಹ ರೀತಿಯಲ್ಲೇ ಡೈಲಿ ಮಾಡಬೇಕಾಗುತ್ತೆ ಪೂಜೆಯನ್ನು. ನೀವು ಗಣಪತಿ ಯಾವುದೇ ಒಂದು ಮಂತ್ರವನ್ನು ಹೇಳ್ಕೊಂಡು ಮಾಡಬೇಕಾಗುತ್ತೆ. ನೋಡಿ, ಹೋದ ವರ್ಷ ಈ ರೀತಿಯಾಗಿ ಮಲ್ಲಿಗೆ ಹೂವನ್ನು ಇಟ್ಟು ಮಾಡಿದ್ದೆ. ನಂತರ ನೀವು ಪ್ರತಿದಿನ ಪೂಜೆ ಮಾಡುವಾಗ ಇಲ್ಲಿ ಇರುವಂತಹ ಹೂವು ಗರಿಕೆನೆಲ್ಲ ಒಂದು ಕವರ್ನಲ್ಲಿ ಹಾಕಿಟ್ಕೋಬೇಕಾಗುತ್ತೆ. ಅಕ್ಷತೆ ಕಾಳು ಎಲ್ಲವನ್ನು ಇಪ್ಪತ್ತೊಂದು ದಿನ ಆದಮೇಲೆ ಯಾವುದಾದ್ರೂ ಒಂದು ಗಿಡದ ಮಧ್ಯಕ್ಕೆ ಹಾಕಬೇಕಾಗುತ್ತೆ. ಇಲ್ಲ ಅಂದರೆ ಯಾವ್ದಾದ್ರು ನೀರಿನಲ್ಲಿ ಹಾಕಿ ಮತ್ತು ಅರಿಶಿನ ಕುಂಕುಮವನ್ನು ಅರ್ಚನೆ ಮಾಡಿರ್ತೀರಲ್ಲ, ಅದನ್ನು ನಿಮ್ಮ ಹಣೆಯಲ್ಲಿ ಇಟ್ಕೊಳ್ಳಿ. ಇದೇ ರೀತಿಯಾಗಿ ಪ್ರತಿದಿನವೂ ಇಪ್ಪತ್ತೊಂದು ದಳ ಹೂವು, ಇಪ್ಪತ್ತೊಂದು ಸಾರಿ ಅರಿಶಿನ ಕುಂಕುಮ, ಇಪ್ಪತ್ತೊಂದು ಗರಿಕೆ ಮತ್ತು ಇಪ್ಪತ್ತೊಂದು ಕಾಳು ಅಕ್ಷತೆ ಕಾಳು ಎಲ್ಲವನ್ನು ಸಹ ಹಾಕಿ ಡೈಲಿ ದೇವರಿಗೆ ನಿಮ್ಮ ಏನು ಆಸೆ ಆಕಾಂಕ್ಷೆಗಳಿರುತ್ತೆ ಅದನ್ನು ದೇವರ ಮುಂದೆ ಬೇಡ್ಕೊಳ್ತಾ ಪೂಜೆಯನ್ನು ಸಲ್ಲಿಸಿ ಖಂಡಿತವಾಗಿ ಒಳ್ಳೆಯದಾಗುತ್ತೆ. ನಾನು ಅದಾದಮೇಲೆ ಮೋದಕವನ್ನು ಮಾಡಿ ಅರ್ಪಿಸಿದೆ. ನೋಡ್ತಾ ಇರ್ಬೋದು. ಈ ರೀತಿಯಾಗಿ ನಾನು ಈ ಗಣಪತಿಯ ಇಪ್ಪತ್ತೊಂದು ದಿನ ಪೂಜೆಯನ್ನು ಮಾಡ್ತೀನಿ. ಇಪ್ಪತ್ತೊಂದು ದಿನ ಆದಮೇಲೆ ಮನೆಗೆ ಅತಿಥಿಗಳನ್ನು ಬರ ಮಾಡಿಕೊಂಡು ಊಟಕ್ಕೆ ಹಾಕಿ ತುಂಬ ಒಳ್ಳೆಯದಾಗುತ್ತೆ. ನಿಮಗೆ ಈ ಪೂಜೆ ಇಷ್ಟ ಅನಿಸಿದ್ರೆ ನೀವು ಸಹ ಮಾಡಿ. ನಿಮಗೆ ಹೇಗನ್ನಿಸ್ತು ಏನು ಅಂತ ನನಗೆ ಇಪ್ಪತ್ತೊಂದು ದಿನ ಆದಮೇಲೆ ಕಮೆಂಟ್ ಮಾಡಿ. Thank you.